ನಮಸ್ತೆ, welcome to News Sense. ನಾನು ಜಾನ್ವಿ. ವೀಕ್ಷಕರೇ, ಯಾರೆಲ್ಲ TV Vikrama YouTube ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೋದಿಜಿ ಕಾಲಿಟ್ಟಿದ್ದಕ್ಕೆ ಮದುವೆಗಳೇ ರದ್ದಾಗಿ ಹೋಯ್ತಾ? 48 ಮದುವೆಗಳು ಪ್ರಧಾನಿ ಮೋದಿಯಿಂದಾಗಿ ನಿಂತು ಹೋದ್ವಂತೆ, ಹೌದಾ? ಮಿನಿ ನಾಯರ್ ಅನ್ನೋ ಕೇರಳದ ಲೇಖಕಿ ಒಬ್ಳು ಟ್ವಿಟರ್ನಲ್ಲಿ ಹೀಗೆ ಸುದ್ದಿ ಹರಡ್ತಾಳೆ. ಈಕೆ ಈ ಥರದ ಸುದ್ದಿ ಹರಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಏನಲ್ಲ. ಟಿಪಿಕಲ್ ಲೆಫ್ಟಿಸ್ಟ್ ಹಾಗೂ ಮೋದಿ ಹೇಟರ್ ಅಂತಾನೆ ಗುರುತಿಸ್ಕೊಂಡಿರೋ ಈ ಮಿನಿ ನಾಯರ್ಗೆ ಸುಳ್ಳು ಸುದ್ದಿ ಹಬ್ಸೋದಕ್ಕೆ ಯಾವ ಸೋರ್ಸ್ ಕೂಡ ಬೇಡ. ಈಕೆ ಖುದ್ದು ತಾನೇ ಸುಳ್ಳು ಸುದ್ದಿಗಳನ್ನು ಸೃಷ್ಟಿ ಮಾಡ್ತಾಳೆ. ಅದು ಫೇಕ್ ಟ್ವೀಟ್ ಅಂತ ಜನಕ್ಕೆ ಗೊತ್ತಾಗೋ ಹೊತ್ತಿಗೆ ಇನ್ನೊಂದು ಹೊಸ ಫೇಕ್ ನ್ಯೂಸ್ ಪೋಸ್ಟ್ ಮಾಡಿರ್ತಾಳೆ. ಹಾಗಂತ ಈಕೆನ ನಿರ್ಲಕ್ಷ್ಯ ಮಾಡಿದರೆ ಈ ಹಬ್ಬಿಸೋ ಸುಳ್ಳು ಸುದ್ದಿನೇ ನಿಜ ಅಂತ ಜನ ನಂಬೋ ಅಪಾಯ ಕೂಡ ಇದೆ. ಯಾಕಂದ್ರೆ ಈಕೆಗೆ ಸುಮಾರು 37,000 ಫಾಲೋವರ್ಸ್ ಇದ್ದಾರೆ. ಲಕ್ಷಾಂತರ ಫಾಲೋವರ್ಸ್ ಇರೋ ಕೆಲವು ಎಡವಟ್ಟುಗಳು ಸಹ ಈಕೆಯನ್ನ ಫಾಲೋ ಮಾಡ್ತಾ ಇದ್ದಾರೆ. ಈಕೆ ಹಾಕೋ ಫೇಕ್ ನ್ಯೂಸ್ಗಳನ್ನ ಅವರು ರೀಟ್ವೀಟ್ ಮಾಡಿ ಇನ್ನಷ್ಟು ವೈರಲ್ ಮಾಡ್ತಾರೆ. ಸೊ ಇವಳ ಫೇಕ್ ನ್ಯೂಸ್ಗಳನ್ನ ಫ್ಯಾಕ್ಟ್ ಚೆಕ್ ಮಾಡಿ ನಿಜಾಂಶ ತಿಳಿಸೋದು ತುಂಬಾ ತುಂಬಾ ಅಗತ್ಯ. ವೀಕ್ಷಕರೇ, ಈ ಮಿನಿ ನಾಯರ್ ಅನ್ನೋ ಹೆಣ್ಮಗಳು ಎಷ್ಟು ಮೋದಿ ದ್ವೇಷಿ ಅನ್ನೋದು ಗೊತ್ತಾಗಬೇಕು ಅಂದ್ರೆ ಈಕೆಯನ್ನ ಫಾಲೋ ಮಾಡ್ತಾ ಇರೋ ಇಬ್ಬರು ಮಹಾಶಯರ ಹೆಸರನ್ನ ನಾನು ನಿಮಗೆ ಹೇಳಬೇಕು. ಎಸ್, ಇವಳನ್ನ ಫಾಲೋ ಮಾಡ್ತಾ ಇರೋ ಒಬ್ಬ ವ್ಯಕ್ತಿ ಪ್ರಕಾಶ್ ರಾಜ್. ಇದೊಂದು ಹೆಸರು ಸಾಕು, ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಳ್ತೀನಿ. ಓಕೆ, ಈ 48 ಮದುವೆಗಳು ಕ್ಯಾನ್ಸಲ್ ಆಗಿರೋ ಸುದ್ದಿ ಬಗ್ಗೆ ಹೇಳ್ತೀನಿ. ಈ ಟ್ವೀಟ್ ನೋಡ್ಕೊಂಬನ್ನಿ. Indian Prime Minister coming to Guruvayur temple to attend Suresh Gopi's daughter's wedding. 48 weddings that were scheduled at the Guruvayur temple cancelled. Pradhan Sevak. ನಟ ಸುರೇಶ್ ಗೋಪಿ ಅವರ ಮಗಳ ಮದುವೆ ಅಟೆಂಡ್ ಮಾಡೋಕೆ ಪ್ರಧಾನಿ ಮೋದಿ ಗುರುವಾಯೂರ್ಗೆ ಬರ್ತಾ ಇದ್ದಾರೆ. ಈ ಪ್ರಯುಕ್ತ ಅವತ್ತು ನಡಿಬೇಕಾಗಿದ್ದ 48 ಮದುವೆಗಳು ರದ್ದಾಗಿವೆ ಅಂತ ಟ್ವೀಟ್ ಮಾಡಿ ಕೊನೆಗೆ ವ್ಯಂಗ್ಯವಾಗಿ ಪ್ರಧಾನ ಸೇವಕ್ ಅಂತ ಹಾಕ್ತಾಳೆ ಈ ಮಿನಿ ನಾಯರ್. ವೀಕ್ಷಕರೇ, ಇದೇ ಜನವರಿ 17ರಂದು ನಟ ಹಾಗೂ ರಾಜಕಾರಣಿಯಾಗಿರೋ bjp ನಾಯಕ ಸುರೇಶ್ ಗೋಪಿ ಅವರ ಪುತ್ರಿ ಭಾಗ್ಯ ಸುರೇಶ್ ಅವರ ವಿವಾಹ ಇದೆ. ಕೇರಳದ ಗುರುವಾಯೂರ್ ದೇವಸ್ಥಾನದಲ್ಲಿ ನಡೀತಾ ಇರೋ ಈ ಮದುವೆಗೆ ಮೋದಿಜಿಯನ್ನ ಆಹ್ವಾನಿಸಿರೋದೂ ಹೌದು, ಮೋದಿಜಿ ಬರ್ತಾ ಇರೋದೂ ಹೌದು. ಆದರೆ ಮೋದಿಜಿ ಬರೀ ಮದುವೆ ಅಟೆಂಡ್ ಮಾಡೋದಕ್ಕೋಸ್ಕರ ಕೇರಳಕ್ಕೆ ಹೋಗ್ತಾ ಇಲ್ಲ. ಒಂದಷ್ಟು ಸರ್ಕಾರಿ ಯೋಜನೆಗಳಿಗೆ ಚಾಲನೆ ಕೊಡೋದಿದೆ, ಕೆಲವು ಉದ್ಘಾಟನೆ ಕಾರ್ಯಕ್ರಮ ಇದೆ, ಕೆಲವು ಸಾರ್ವಜನಿಕ ಭಾಷಣ ಇದೆ, ಹಾಗೆ ರೋಡ್ ಶೋ ಕೂಡ ಇದೆ. ಇಷ್ಟೆಲ್ಲದರ ಜೊತೆಗೆ ಮದುವೆ ಕಾರ್ಯಕ್ರಮಕ್ಕೂ ಒಂದು ವಿಸಿಟ್ ಹಾಕ್ತಾರೆ ಅಷ್ಟೇ.
ಗುರುವಾಯೂರು ಟೆಂಪಲ್ನಲ್ಲಿ ಮೋದಿ ಉಪಸ್ಥಿತಿ ಇರೋದು ಬರೀ 45 ನಿಮಿಷ ಮಾತ್ರ. 45 ನಿಮಿಷ ಬಂದು ಹೋಗ್ತಾ ಇರೋದಕ್ಕೆ 48 ಮದುವೆಗಳು ಕ್ಯಾನ್ಸಲ್ ಆಗತ್ತಾ? ಹಾಗಾಗೋದಕ್ಕೆ ಮೋದಿಜಿ ಅವಕಾಶ ಕೊಡ್ತಾರಾ? ವೆಡ್ ಇನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟನ್ನು ಪ್ರಮೋಟ್ ಮಾಡ್ತಾ ಇರೋ ಮೋದಿಜಿ ಮದುವೆಗಳು ಕ್ಯಾನ್ಸಲ್ ಆಗೋದಕ್ಕೆ ಕಾರಣ ಆಗ್ತಾರೆ ಅಂದರೆ ನಂಬೋ ವಿಷಯನ? ವೀಕ್ಷಕರೇ, ಗುರುವಾಯೂರು ದೇವಸ್ಥಾನದಲ್ಲಿ ಸಾಮೂಹಿಕ ವಿವಾಹಗಳು ನೆರವೇರೋದು ಹೊಸ ವಿಷಯ ಏನಲ್ಲ. ಯಾರೇ VIPಗಳು ಬಂದರೂ ಕೂಡ ಅಲ್ಲಿ ಶೆಡ್ಯೂಲ್ ಆಗಿರೋ ಮದುವೆಗಳು ರದ್ದಾಗೋ ಮಾತೇ ಇಲ್ಲ. ಇಂಥ ಸುಳ್ಳು ಸುದ್ದಿಗೆ ಪ್ರತಿಕ್ರಿಯೆ ನೀಡಿರೋ ಗುರುವಾಯೂರು ಟೆಂಪಲ್ ಇದೀಗ ಸ್ಪಷ್ಟನೆ ಕೂಡ ನೀಡಿದೆ. ಪ್ರಧಾನಿ ಮೋದಿಯವರ ಭೇಟಿಯಿಂದ ಒಂದೇ ಒಂದು ಮದುವೆ ಕೂಡ ರದ್ದಾಗ್ತಾ ಇಲ್ಲ. ಅವತ್ತು ಒಟ್ಟು 65 ಮದುವೆಗಳು ಶೆಡ್ಯೂಲ್ ಆಗಿದೆ. ಅದರಲ್ಲಿ 39 ಮದುವೆಗಳು ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ನಡುವೆ ನಡೆಯೋದಕ್ಕೆ ಸಮಯ ನಿಗದಿ ಮಾಡಿದ್ದಾರೆ. ಮಿಕ್ಕಿರೋ ಮದುವೆಗಳನ್ನು ಬೆಳಗ್ಗೆ 9:30 ನಂತರದ ಮುಹೂರ್ತಕ್ಕೆ ಶೆಡ್ಯೂಲ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಬೆಳಗ್ಗೆ 8ರಿಂದ 8:45 ತನಕ ದೇವಸ್ಥಾನದಲ್ಲಿರೋದ್ರಿಂದ ಆ ಸಮಯಕ್ಕೆ ನಿಗದಿಯಾಗಿದ್ದ ಮದುವೆಗಳನ್ನು ಮಾತ್ರ ರೀಶೆಡ್ಯೂಲ್ ಮಾಡಿದ್ದಾರೆ. ಆ್ಯಂಡ್ ಪ್ರಧಾನಿಗಳು ದೇವಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಅವತ್ತು ದೇವಸ್ಥಾನಕ್ಕೆ ಬರೋ ಜನಸಾಮಾನ್ಯರು ತಮ್ಮ ಗುರುತಿನ ಚೀಟಿ ಹಾಗೂ ಪೊಲೀಸ್ ಪಾಸ್ ತರಬೇಕಾಗತ್ತೆ ಅಂತ ದೇವಸ್ಥಾನ ಈಗಾಗಲೇ ಸುತ್ತೋಲೆ ಕೂಡ ಪಬ್ಲಿಷ್ ಮಾಡಿದೆ. ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ VK Vijayan ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ತಿಂಗಳಿಗೂ ಮೊದಲೇ ಇಲ್ಲಿ ಮದುವೆಗಳು ನಿಗದಿಯಾಗಿರ್ತವೆ, ಅದನ್ನು ಕ್ಯಾನ್ಸಲ್ ಮಾಡಿ ಭಕ್ತಾದಿಗಳಿಗೆ ತೊಂದರೆ ಮಾಡಿರೋ ಉದಾಹರಣೆನೇ ಇಲ್ಲ. ಇನ್ನು ಇಲ್ಲಾಗೋ ಮದುವೆಗಳಿಗೆ ಶುಭ ಮುಹೂರ್ತ ಅಶುಭ ಮುಹೂರ್ತ ಅನ್ನೋ ಪ್ರಶ್ನೆ ಕೂಡ ಬರೋದಿಲ್ಲ. ಗುರುವಾಯೂರು ಶ್ರೀಕೃಷ್ಣನ ಮುಂದೆ ನಡೆಯೋ ಎಲ್ಲ ಮುಹೂರ್ತಗಳು ಶುಭ ಮುಹೂರ್ತವೇ ಆಗಿರ್ತವೆ. ಎಲ್ಲ ಮದುವೆಗಳು ಶುಭ ಮುಹೂರ್ತದಲ್ಲೇ ನಡೀತವೆ. ಸುರೇಶ್ ಗೋಪಿಯವರ ಪುತ್ರಿಯ ಮದುವೆ ಕೂಡ ಎಲ್ಲ ಜೋಡಿಗಳ ಮದುವೆ ಥರಾನೇ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಸರಳವಾಗಿ ನಡೆಯುತ್ತೆ. ಪ್ರಧಾನಿಗಳು ಉಪಸ್ಥಿತರಿರ್ತಾರೆ ಅನ್ನೋದಷ್ಟೇ ವಿಶೇಷ. ಹೀಗಾಗಿ ಭದ್ರತೆ ಕಟ್ಟುನಿಟ್ಟಾಗಿರುತ್ತೆ. ಅದನ್ನು ಬಿಟ್ಟರೆ ಇಲ್ಲಿ ಯಾವ ಮದುವೆಗಳು ಸಹ ರದ್ದಾಗೋದಿಲ್ಲ. ವದಂತಿಗಳನ್ನು ದಯವಿಟ್ಟು ನಂಬೇಡಿ. ಈ ಮಾತನ್ನ ದೇವಸ್ಥಾನದ ಆಡಳಿತ ಮಂಡಳಿ ಖಡಕ್ಕಾಗಿ ಹೇಳಿದೆ. ಒಟ್ಟಾರೆ ಮೋದಿಜಿಯ ಕೇರಳ ಭೇಟಿ ಬಗ್ಗೆ ಅಪಪ್ರಚಾರ ಮಾಡೋ ಪ್ಲಾನ್ ಫ್ಲಾಪ್ ಆಗಿದೆ. ಮೋದಿಜಿಯನ್ನ ಪನೌತಿ ಅಂತ ಬಿಂಬಿಸೋ ಟೂಲ್ ಕಿಟ್ ಕೂಡ ಫೇಲ್ ಆಗಿದೆ. ಈಗಾಗಲೇ ತಮಿಳುನಾಡು ಮತ್ತು ಕೇರಳದಲ್ಲಿ ಮೋದಿಜಿ ಪರವಾದ ಅಲೆ ಪ್ರಾರಂಭ ಆಗಿರೋದನ್ನ ಸಹಿಸಿಕೊಳ್ಳೋದಕ್ಕೆ ಆಗದಿರೋ ಲೆಫ್ಟಿಸ್ಟ್ಗಳು ಇಂಥ ಸುಳ್ಳು ಸುದ್ದಿ ಮೂಲಕ ಮೋದಿಯನ್ನ ಹತ್ತಿಕ್ಕೋ ಪ್ರಯತ್ನ ನಡೆಸ್ತಾ ಇದ್ದಾರೆ. ತುಂಬ ಜೆನ್ಯೂನ್ ಆಗಿ ಫ್ಯಾಕ್ಟ್ ಚೆಕ್ ಮಾಡ್ತೀವಿ ಅಂತ ಹೇಳ್ಕೊಳ್ಳೋ ಆಲ್ಟ್ ಮೀಡಿಯಾ ಜುಬೇರ್ಗಾಗಲಿ, ವಾರ್ತಾ ಭಾರತೀಯ ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ಗಾಗಲಿ, ಅಥವಾ ಕನ್ನಡ ಫ್ಯಾಕ್ಟ್ ಚೆಕ್ ಅಂತ ಹೆಸರಿಟ್ಕೊಂಡಿರೋ 3 ಕಾಸಿನ ಬೆಲೆ ಇಲ್ದಿರೋ ವೆಬ್ಸೈಟ್ಗಾಗಲಿ ಇಂಥ ಸುಳ್ಳು ಸುದ್ದಿಗಳು ಕಾಣಿಸೋದೇ ಇಲ್ಲ ಅನ್ನೋದು ವಿಪರ್ಯಾಸ.
ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.